ಇಡೀ ರಾಜ್ಯಾದ್ಯಂತ ಇದು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಸಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಅದು ಇನ್ನೊಂದು
ಮಾಡಿ ಮಾಡಿ ಗ್ರಿಡ್ಡಿಗೆ ಸಪ್ಲೈ ಮಾಡ್ಕೋಬಹುದು.
ಗ್ರಿಡ್ ಸಪ್ಲೈ ಮಾಡಕ್ಕೆ ಮಾಡ್ಬೋದು.
ಅದೊಂದು ಅಡ್ವಾಂಟೇಜ್ ಇದೆ.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತಾರೆ.
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ, ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈಗ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ. ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೆ ಅವಕಾಶ ಇದೆ. ಸೊ ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಇಲ್ಲಿ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ ಇದು.
ಬೇರೆ ಮಠದ್ದು ಏನಂತ ಮಾತಾಡ್ತೀರಿ ಸರ್?
ಪೊಲಿಟಿಕಲ್ ಸರ್ ಅದೇ.
ಪೊಲಿಟಿಕಲ್ ಇದು ಡೆವಲಪ್ಮೆಂಟ್.
ಈ ರೈತರಿಗೆ ಹಾಲಿನ ಸಬ್ಸಿಡಿ ಕೊಡೋದು, ಹಾಲಿನ ಸಬ್ಸಿಡಿ ಸುಮಾರು 600 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡು.
ಅಲ್ಲಲ್ಲ, ಈಗ KSRTC ಕೊಡಬೇಕಾಗಿತ್ತು, ಅದು ಕೊಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸರ್ಕಾರದ ಇದೆಲ್ಲ ಇದ್ದೇ ಇರ್ತದೆ, ಅದು ಕೊಡ್ತಾರೆ. ರೈತರಿಗೆ ಅದು ಯಾವತ್ತೂ ಅನ್ಯಾಯ ಆಗಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ತಾವು ಕೂಡ ಪಶುಸಂಗೋಪನೆ ಸಚಿವರಾಗಿದ್ದರು.
ಹೌದು.
ಸೊ ಯಾಕೆ ಸರ್, ಸರ್.
ಅದು ಕೊಡ್ತಾರೆ, ಯಾರು ಕೊಡುದಿಲ್ಲ ಅಂತ ಹೇಳಿದ್ರು. ಕೇಳಿ ಕೇಳಿ, ಎಲ್ಲಾ ಸಬ್ಸಿಡಿ ಸಮೇತ ನಮ್ಮ ಬಜೆಟ್ ಅಲ್ಲಿ
ಅಲ್ಲ, ರೈತರ ಕಷ್ಟ ಸುಖ ತಮ್ಗೂ.
ಆದಷ್ಟು ಬೇಗ ಕೊಡ್ತೀವಿ. ಈಗ ಪತ್ರಿಕೆಯಲ್ಲಿ ಬಂದಿದೆ, ಮಾಧ್ಯಮದ ಮುಖೇನ ಇವತ್ತು ಸರ್ಕಾರ ಗಮನಕ್ಕೆ ತಂದಿದ್ದೀರಿ, ಜನಪ್ರತಿನಿಧಿ ಗಮನಕ್ಕೂ ತಂದಿದ್ದೀರಿ. ಅದರ ಆದಷ್ಟು ಬೇಗ ಕೊಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಇದು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಸಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಅದು ಇನ್ನೊಂದು
ಮಾಡಿ ಮಾಡಿ ಗ್ರಿಡ್ಡಿಗೆ ಸಪ್ಲೈ ಮಾಡ್ಕೋಬಹುದು.
ಗ್ರಿಡ್ ಸಪ್ಲೈ ಮಾಡಕ್ಕೆ ಮಾಡ್ಬೋದು.
ಅದೊಂದು ಅಡ್ವಾಂಟೇಜ್ ಇದೆ.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತಾರೆ.
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ, ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈಗ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ. ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೆ ಅವಕಾಶ ಇದೆ. ಸೊ ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಇಲ್ಲಿ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ ಇದು.
ಬೇರೆ ಮಠದ್ದು ಏನಂತ ಮಾತಾಡ್ತೀರಿ ಸರ್?
ಪೊಲಿಟಿಕಲ್ ಸರ್ ಅದೇ.
ಪೊಲಿಟಿಕಲ್ ಇದು ಡೆವಲಪ್ಮೆಂಟ್.
ಇಲ್ಲ ಸರ್, ಇದು ಈಗ ಈ ರೈತರಿಗೆ ಹಾಲಿನ ಸಬ್ಸಿಡಿ ಕೊಡೋದು ಸರ್.
ಪೊಲಿಟಿಕಲ್ ನಾವು ಆಫೀಸರ್ಗಳಿದ್ದಾರೆ, ಪಾಲಿಟಿಕ್ಸ್ ಮಾತಾಡೋದು ಬೇಡ, ಕೂತ್ಕೊಳ್ಳಿ.
ಹಾಲಿನ ಸಬ್ಸಿಡಿ ಸುಮಾರು 600 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದಾರೆ ಸರ್.
ನೋಡಿ, ಅಲ್ಲಲ್ಲ, ಈಗ KSRTC ಕೊಡ್ಬೇಕಾಗಿತ್ತು, ಅದು ಕೊಡ್ತೀವಿ ಅಂತ ಹೇಳಿದೆ ಮುಖ್ಯಮಂತ್ರಿಗಳು. ಸರ್ಕಾರದ ಇದೆಲ್ಲ ಇದ್ದೇ ಇರ್ತದೆ, ಅದು ಕೊಡ್ತಾರೆ. ರೈತರಿಗೆ ಯಾವತ್ತೂ ಅನ್ಯಾಯ ಆಗಕ್ಕೆ ಸಾಧ್ಯ ಇಲ್ಲ.
ಅಲ್ಲ,
ಅಲ್ಲ, ತಾವು ಕೂಡ ಪಶುಸಂಗೋಪನೆ ಸಚಿವರಾಗಿದ್ದರು.
ಹೌದು,
ಸೊ ಯಾಕೆ ಇಷ್ಟೊಂದು ವಿಳಂಬ ಅಂತ ಸರ್?
ಅದು ಕೊಡ್ತಾರೆ, ಯಾರು ಕೊಡೋದಿಲ್ಲ ಅಂತ ಹೇಳಿದ್ರು.
ಸರ್ ಹೇಳಿ ಸರ್.
ಕೇಳಿ ಕೇಳಿ, ಎಲ್ಲಾ ಸಬ್ಸಿಡಿ ಸಮೇತ ನಮ್ಮ ಬಡ್ಜೆಟ್ ಅಲ್ಲಿ ಪ್ರೊವಿಷನ್ ಮಾಡಿದೀವಿ.
ಇರಿ ಸರ್. ಸರ್, ಅಲ್ಲ, ರೈತರ ಕಷ್ಟ ಸುಖ ತಮ್ಗೂ.
ಆದಷ್ಟು ಬೇಗ ಕೊಡ್ತೀವಿ. ಈಗ ಪತ್ರಿಕೆಯಲ್ಲಿ ಬಂದಿದೆ, ಮಾಧ್ಯಮದ ಮುಖೇನ ಇವತ್ತು ಸರ್ಕಾರದ ಗಮನಕ್ಕೆ ತಂದಿದ್ದೀರಿ, ಜನಪ್ರತಿನಿಧಿ ಗಮನಕ್ಕೂ ತಂದಿದ್ದೀರಿ. ಆ ಥರ ಆದಷ್ಟು ಬೇಗ ಕೊಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಇದು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಸಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಮಾಡೋದಾದ್ರೆ ಅದು ಇನ್ನೊಂದು ಯೋಜನೆನಲ್ಲಿ ನೇರ ಗ್ರಿಡ್ ಸಪ್ಲೈ ಮಾಡೋಕ್ಕೂ ಮಾಡ್ಬೋದು.
ಮಾಡಿ ಮಾಡಿ ನೀವು ಗ್ರಿಡ್ಡಿಗೆ ಸಪ್ಲೈ ಮಾಡ್ಕೋಬಹುದು, ಮಾಡಕ್ಕೂ ಆಗ್ತದೆ. ಅದೊಂದು ಅಡ್ವಾಂಟೇಜ್ ಇದೆ.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತೀರಾ ಅಥವಾ
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಇಲ್ಲಿ ಪಕ್ಕದಲ್ಲಿ, ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈಗ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ. ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೂ ಅವಕಾಶ ಇದೆ. ಸೊ ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಇಲ್ಲಿಗೆ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ ಇದು.
ಬೇರೆ ಮಠದ್ದು ಏನಾದ್ರು ಮಾತಾಡ್ತೀರಾ ಸರ್?
ಪೊಲಿಟಿಕಲ್ ಸರ್, ಅದೇ.
ಪೊಲಿಟಿಕಲ್ ಏನು ಮಾತಾಡ್ತೀರಾ?
ಪೊಲಿಟಿಕಲ್ ಇದು ಡೆವಲಪ್ಮೆಂಟ್
ಹಾಂ, ಅಲ್ಲ
ಇಲ್ಲ, ಪೊಲಿಟಿಕಲ್ ನಾವು
ಪೊಲಿಟಿಕಲ್ ಬೇಡ
ಸರ್, ಇದು ಈಗ ಈ ರೈತರಿಗೆ ಹಾಲಿನ ಸಬ್ಸಿಡಿ ಕೊಡೋದು ಸರ್.
ಆಫೀಸರ್ಗಳಿದ್ದಾರೆ, ಪಾಲಿಟಿಕ್ಸ್ ಮಾತಾಡೋದು ಬೇಡ, ಕೂತ್ಕೊಳ್ಳಿ.
ಹಾಲಿನ ಸಬ್ಸಿಡಿ ಸುಮಾರು 600 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದಾರೆ ಸರ್.
ನೋಡಿ. ಅಲ್ಲಲ್ಲ, ಈಗ KSRTC ಕೊಡ್ಬೇಕಾಗಿತ್ತು, ಅದು ಕೊಡ್ತೀವಿ ಅಂತ ಹೇಳಿದೆ ಮುಖ್ಯಮಂತ್ರಿಗಳು. ಸರ್ಕಾರದ ಇದೆಲ್ಲ ಇದ್ದೇ ಇರ್ತದೆ, ಅದು ಕೊಡ್ತಾರೆ. ರೈತರಿಗೆ ಯಾವತ್ತೂ ಅನ್ಯಾಯ ಆಗಕ್ಕೆ ಸಾಧ್ಯ ಇಲ್ಲ.
ಅಲ್ಲ,
ಅಲ್ಲ, ತಾವು ಕೂಡ ಪಶುಸಂಗೋಪನೆ ಸಚಿವರಾಗಿದ್ದರು.
ಹೌದು,
ಸೊ ಯಾಕೆ ಇಷ್ಟೊಂದು ವಿಳಂಬ ಅಂತ ಸರ್?
ಅದು ಕೊಡ್ತಾರೆ, ಯಾರು ಕೊಡೋದಿಲ್ಲ ಅಂತ ಹೇಳಿದ್ರು.
ಸರ್ ಹೇಳಿ ಸರ್.
ಕೇಳಿ ಕೇಳಿ, ಎಲ್ಲಾ ಸಬ್ಸಿಡಿ ಸಮೇತ ನಮ್ಮ ಬಡ್ಜೆಟ್ ಅಲ್ಲಿ ಪ್ರೊವಿಷನ್ ಮಾಡಿದೀವಿ.
ಇರಿ ಸರ್. ಸರ್, ಅಲ್ಲ, ರೈತರ ಕಷ್ಟ ಸುಖ ತಮ್ಗೂ.
ಆದಷ್ಟು ಬೇಗ ಕೊಡ್ತೀವಿ. ಈಗ ಪತ್ರಿಕೆಯಲ್ಲಿ ಬಂದಿದೆ, ಮಾಧ್ಯಮದ ಮುಖೇನ ಇವತ್ತು ಸರ್ಕಾರದ ಗಮನಕ್ಕೆ ತಂದಿದ್ದೀರಿ, ಜನಪ್ರತಿನಿಧಿ ಗಮನಕ್ಕೂ ತಂದಿದ್ದೀರಿ. ಆ ಥರ ಆದಷ್ಟು ಬೇಗ ಕೊಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಇದು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಸಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಮಾಡೋದಾದ್ರೆ ಅದು ಇನ್ನೊಂದು ಯೋಜನೆನಲ್ಲಿ ನೇರ ಗ್ರಿಡ್ ಸಪ್ಲೈ ಮಾಡೋಕ್ಕೂ ಮಾಡ್ಬೋದು.
ಮಾಡಿ ಮಾಡಿ ನೀವು ಗ್ರಿಡ್ಡಿಗೆ ಸಪ್ಲೈ ಮಾಡ್ಕೋಬಹುದು, ಮಾಡಕ್ಕೂ ಆಗ್ತದೆ.
ಅದೊಂದು ಅಡ್ವಾಂಟೇಜ್ ಇದೆ.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತೀರಾ ಅಥವಾ
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ, ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈಗ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ. ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೂ ಅವಕಾಶ ಇದೆ. ಸೊ ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಇಲ್ಲಿಗೆ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ ಇದು.
ಸರ್,
ಬೇರೆ ಮತ್ತದ್ದು ಏನಂತ ಮಾತಾಡ್ತೀರಾ ಸರ್?
ಪೊಲಿಟಿಕಲ್ ಸರ್, ಅದೇ.
ಪೊಲಿಟಿಕಲ್ ಏನು ಮಾತಾಡ್ತೀರಾ?
ಪೊಲಿಟಿಕಲ್ ಇದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್
ಹಾಂ
ಇಲ್ಲ, ಪೊಲಿಟಿಕಲ್ ನಾವೆಲ್ಲ
ಪೊಲಿಟಿಕಲ್ ಬೇಡ
ಸರ್, ಇದು ಈಗ
ಆಫೀಸರ್ಗಳಿದ್ದಾರೆ, ಪಾಲಿಟಿಕ್ಸ್
KPCC.
ಈ ರೈತರಿಗೆ ಹಾಲಿನ ಸಬ್ಸಿಡಿ ಕೊಡೋದು ಸರ್.
ಮಾತಾಡೋದು ಬೇಡ, ಕೂತ್ಕೊಳ್ಳಿ.
ಹಾಲಿನ ಸಬ್ಸಿಡಿ ಸುಮಾರು 600 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿತ್ತು
ನೋಡಿ. ಅಲ್ಲಲ್ಲ, ಈಗ KSRTC ಕೊಡ್ಬೇಕಾಗಿತ್ತು, ಅದು ಕೊಡ್ತೀವಿ ಅಂತ ಹೇಳಿದೆ ಮುಖ್ಯಮಂತ್ರಿಗಳು. ಸರ್ಕಾರದ ಇದೆಲ್ಲ ಇದ್ದೇ ಇರ್ತದೆ, ಅದು ಕೊಡ್ತಾರೆ ರೈತರಿಗೆ. ಅದು ಯಾವತ್ತೂ ಅನ್ಯಾಯ ಆಗಕ್ಕೆ ಸಾಧ್ಯ ಇಲ್ಲ.
ಅಲ್ಲ,
ಅಲ್ಲ, ತಾವು ಕೂಡ ಪಶುಸಂಗೋಪನೆ ಸಚಿವರಾಗಿದ್ದವರು.
ಹೌದು,
ಸೊ ಯಾಕೆ ಇಷ್ಟೊಂದು ವಿಳಂಬ ಸರ್?
ಅದು ಕೊಡ್ತಾರೆ, ಯಾರು ಕೊಡೋದಿಲ್ಲ ಅಂತ ಹೇಳಿದ್ರು.
ಸರ್ ಹೇಳಿ ಸರ್, ಇರಿ ಸರ್.
ಕೇಳಿ ಕೇಳಿ, ಎಲ್ಲಾ ಸಬ್ಸಿಡಿ ಸಮೇತ ನಮ್ಮ ಬಡ್ಜೆಟ್ ಅಲ್ಲಿ ಪ್ರೊವಿಷನ್ ಮಾಡಿದೀವಿ.
ಸರ್ ಅಲ್ಲ, ರೈತರ ಕಷ್ಟ ಸುಖ ತಮ್ಗೂ.
ಆದಷ್ಟು ಬೇಗ ಕೊಡ್ತೀವಿ. ಈಗ ಪತ್ರಿಕೆಯಲ್ಲಿ ಬಂದಿದೆ, ಮಾಧ್ಯಮದ ಮುಖೇನ ಇವತ್ತು ಸರ್ಕಾರದ ಗಮನಕ್ಕೆ ತಂದಿದ್ದೀರಿ, ಜನಪ್ರತಿನಿಧಿ ಗಮನಕ್ಕೂ ತಂದಿದ್ದೀರಿ. ಅದರ ಆದಷ್ಟು ಬೇಗ ಕೊಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಇದು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಸಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಮಾಡೋದಾದ್ರೆ ಅದು ಇನ್ನೊಂದು ಯೋಜನೆನಲ್ಲಿ ನೇರ ಗ್ರಿಡ್ ಸಪ್ಲೈ ಮಾಡೋಕ್ಕೂ ಮಾಡ್ಬೋದು.
ಮಾಡಿ ಮಾಡಿ ಗ್ರಿಡ್ಡಿಗೆ ಸಪ್ಲೈ ಮಾಡ್ಕೋಬಹುದು, ಮಾಡಕ್ಕೂ ಅದೊಂದು ಅಡ್ವಾಂಟೇಜ್ ಇದೆ.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತೀರಾ ಅಥವಾ
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ, ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈಗ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ. ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೂ ಅವಕಾಶ ಇದೆ. ಸೊ ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಇಲ್ಲಿಗೆ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ ಇದು.
ಸರ್,
ಬೇರೆ ಮತ್ತದ್ದು ಏನಂತ ಮಾತಾಡ್ತೀರಾ ಸರ್?
ಪೊಲಿಟಿಕಲ್ ಸರ್, ಅದೇ.
ಪೊಲಿಟಿಕಲ್ ಏನು ಮಾತಾಡ್ತೀರಾ?
ಪೊಲಿಟಿಕಲ್ ಇದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್
ಹಾಂ
ಇಲ್ಲ, ಪೊಲಿಟಿಕಲ್ ನಾವೆಲ್ಲ
ಪೊಲಿಟಿಕಲ್ ಬೇಡ
ಸರ್, ಇದು ಈಗ
ಆಫೀಸರ್ಗಳಿದ್ದಾರೆ, ಪಾಲಿಟಿಕ್ಸ್
KPCC.
ಈ ರೈತರಿಗೆ ಹಾಲಿನ ಸಬ್ಸಿಡಿ ಕೊಡೋದು ಸರ್.
ಮಾತಾಡೋದು ಬೇಡ, ಕೂತ್ಕೊಳ್ಳಿ.
ಹಾಲಿನ ಸಬ್ಸಿಡಿ ಸುಮಾರು 600 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿತ್ತು
ನೋಡಿ. ಅಲ್ಲಲ್ಲ, ಈಗ KSRTC ಕೊಡ್ಬೇಕಾಗಿತ್ತು, ಅದು ಕೊಡ್ತೀವಿ ಅಂತ ಹೇಳಿದೆ ಮುಖ್ಯಮಂತ್ರಿಗಳು. ಸರ್ಕಾರದ ಇದೆಲ್ಲ ಇದ್ದೇ ಇರ್ತದೆ, ಅದು ಕೊಡ್ತಾರೆ ರೈತರಿಗೆ. ಅದು ಯಾವತ್ತೂ ಅನ್ಯಾಯ ಆಗಕ್ಕೆ ಸಾಧ್ಯ ಇಲ್ಲ.
ಅಲ್ಲ,
ಅಲ್ಲ, ತಾವು ಕೂಡ ಪಶುಸಂಗೋಪನೆ ಸಚಿವರಾಗಿದ್ದವರು.
ಹೌದು,
ಸೊ ಯಾಕೆ ಇಷ್ಟೊಂದು ವಿಳಂಬ ಸರ್?
ಅದು ಕೊಡ್ತಾರೆ, ಯಾರು ಕೊಡೋದಿಲ್ಲ ಅಂತ ಹೇಳಿದ್ರು.
ಸರ್ ಹೇಳಿ ಸರ್, ಇರಿ ಸರ್.
ಕೇಳಿ ಕೇಳಿ, ಎಲ್ಲಾ ಸಬ್ಸಿಡಿ ಸಮೇತ ನಮ್ಮ ಬಡ್ಜೆಟ್ ಅಲ್ಲಿ ಪ್ರೊವಿಷನ್ ಮಾಡಿದೀವಿ.
ಸರ್ ಅಲ್ಲ, ರೈತರ ಕಷ್ಟ ಸುಖ ತಮ್ಗೂ.
ಆದಷ್ಟು ಬೇಗ ಕೊಡ್ತೀವಿ. ಈಗ ಪತ್ರಿಕೆಯಲ್ಲಿ ಬಂದಿದೆ, ಮಾಧ್ಯಮದ ಮುಖೇನ ಇವತ್ತು ಸರ್ಕಾರ ಗಮನಕ್ಕೆ ತಂದಿದ್ದೀರಿ, ಜನಪ್ರತಿನಿಧಿ ಗಮನಕ್ಕೂ ತಂದಿದ್ದೀರಿ. ಆ ಥರ ಆದಷ್ಟು ಬೇಗ ಕೊಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಇದು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಸಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಅದು ಇನ್ನೊಂದು
ಮಾಡಿ ಮಾಡಿ ಗ್ರಿಡ್ಡಿಗೆ ಸಪ್ಲೈ ಮಾಡ್ಕೋಬಹುದು.
ಗ್ರಿಡ್ ಸಪ್ಲೈ ಮಾಡೋಕ್ಕೂ ಮಾಡ್ಬೋದು.
ಅದೊಂದು ಅಡ್ವಾಂಟೇಜ್.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತಾರೆ.
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ, ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈಗ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ. ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೂ ಅವಕಾಶ ಇದೆ. ಸೊ ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಇಲ್ಲಿಗೆ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ ಇದು.
ಬೇರೆ ಮಠದ್ದು ಏನಾದ್ರು ಮಾತಾಡ್ತೀರಾ ಸರ್?
ಪೊಲಿಟಿಕಲ್ ಸರ್ ಅದೇ.
ಪೊಲಿಟಿಕಲ್.
ಪೊಲಿಟಿಕಲ್ ಇದು ಡೆವಲಪ್ಮೆಂಟ್.
ಇರ್ಲಿ,
ಡೆವಲಪ್ಮೆಂಟ್
ಈ ರೈತರಿಗೆ ಹಾಲಿನ ಸಬ್ಸಿಡಿ ಕೊಡೋದು ಸರ್. ಹಾಲಿನ ಸಬ್ಸಿಡಿ ಸುಮಾರು 600 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡು.
ಅಲ್ಲಲ್ಲ, ಈಗ KSRTC ಕೊಡಬೇಕಾಗಿತ್ತು, ಅದು ಕೊಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸರ್ಕಾರದ ಇದೆಲ್ಲ ಇದ್ದೇ ಇರ್ತದೆ, ಅದು ಕೊಡ್ತಾರೆ. ರೈತರಿಗೆ ಅದು ಯಾವತ್ತೂ ಅನ್ಯಾಯ ಆಗಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ತಾವು ಕೂಡ ಪಶುಸಂಗೋಪನೆ ಸಚಿವರಾಗಿದ್ದರು.
ಹೌದು.
ಸೊ ಯಾಕೆ ಇಷ್ಟೊಂದು ಸರ್, ಹೇಳಿ ಸರ್.
ಅದು ಕೊಡ್ತಾರೆ, ಯಾರು ಕೊಡೋದಿಲ್ಲ ಅಂತ ಹೇಳಿದ್ರು. ಕೇಳಿ ಕೇಳಿ, ಎಲ್ಲಾ ಸಬ್ಸಿಡಿ ಸಮೇತ ನಮ್ಮ ಬಡ್ಜೆಟ್ ಅಲ್ಲಿ
ಅಲ್ಲ, ರೈತರ ಕಷ್ಟ ಸುಖ ತಮ್ಗೂ.
ಆದಷ್ಟು ಬೇಗ ಕೊಡ್ತೀವಿ. ಈಗ ಪತ್ರಿಕೆಯಲ್ಲಿ ಬಂದಿದೆ, ಮಾಧ್ಯಮದ ಮುಖೇನ ಇವತ್ತು ಸರ್ಕಾರ ಗಮನಕ್ಕೆ ತಂದಿದ್ದೀರಿ, ಜನಪ್ರತಿನಿಧಿ ಗಮನಕ್ಕೂ ತಂದಿದ್ದೀರಿ. ಆ ಥರ ಆದಷ್ಟು ಬೇಗ ಕೊಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಇದು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಸಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಅದು ಇನ್ನೊಂದು ಯೋಜನೆ ಗ್ರಿಡ್ ಸಪ್ಲೈ ಮಾಡೋಕ್ಕೂ ಮಾಡ್ಬೋದು.
ಮಾಡಿ ಮಾಡಿ ಗ್ರಿಡ್ಡಿಗೆ ಸಪ್ಲೈ ಮಾಡ್ಕೋಬಹುದು. ಅದೊಂದು ಅಡ್ವಾಂಟೇಜ್.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತಾರೆ.
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ, ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈಗ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ. ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೂ ಅವಕಾಶ ಇದೆ. ಸೊ ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಇಲ್ಲಿಗೆ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ ಇದು.
ಬೇರೆ ಮಠದ್ದು ಏನಾದ್ರು ಮಾತಾಡ್ತೀರಾ ಸರ್?
ಪೊಲಿಟಿಕಲ್ ಸರ್ ಅದೇ.
ಪೊಲಿಟಿಕಲ್ ಇದು ಡೆವಲಪ್ಮೆಂಟ್.
ಇರ್ಲಿ,
ಡೆವಲಪ್ಮೆಂಟ್.
ಬೇಡ.
ನಾವು ಆಫೀಸರ್ಗಳಿದ್ದಾರೆ, ಪಾಲಿಟಿಕ್ಸ್ ಮಾತಾಡೋದು ಬೇಡ, ಕೂತ್ಕೊಳ್ಳಿ.
ಸರ್, ಇದು ಈಗ ಈ ರೈತರಿಗೆ ಹಾಲಿನ ಸಬ್ಸಿಡಿ ಕೊಡೋದು ಸರ್. ಹಾಲಿನ ಸಬ್ಸಿಡಿ ಸುಮಾರು 600 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದಾರೆ.
ನೋಡಿ, ಅಲ್ಲಲ್ಲ, ಈಗ KSRTC ಕೊಡ್ಬೇಕಾಗಿತ್ತು, ಅದು ಕೊಡ್ತೀವಿ ಅಂತ ಹೇಳಿದೆ ಮುಖ್ಯಮಂತ್ರಿಗಳು. ಸರ್ಕಾರದ ಇದೆಲ್ಲ ಇದ್ದೇ ಇರ್ತದೆ, ಅದು ಕೊಡ್ತಾರೆ. ರೈತರಿಗೆ ಯಾವತ್ತೂ ಅನ್ಯಾಯ ಆಗಕ್ಕೆ ಸಾಧ್ಯ ಇಲ್ಲ.
ಅಲ್ಲ,
ಅಲ್ಲ, ತಾವು ಕೂಡ ಪಶುಸಂಗೋಪನೆ ಸಚಿವರಾಗಿದ್ದವರು.
ಹೌದು,
ಸೊ ಯಾಕೆ ಇಷ್ಟೊಂದು ವಿಳಂಬ ಅಂತ ಸರ್?
ಅದು ಕೊಡ್ತಾರೆ, ಯಾರು ಕೊಡೋದಿಲ್ಲ ಅಂತ ಹೇಳಿದ್ರು.
ಸರ್ ಹೇಳಿ ಸರ್, ಇರಿ ಸರ್.
ಕೇಳಿ ಕೇಳಿ, ಎಲ್ಲಾ ಸಬ್ಸಿಡಿ ಸಮೇತ ನಮ್ಮ ಬಡ್ಜೆಟ್ ಅಲ್ಲಿ ಪ್ರೊವಿಷನ್ ಮಾಡಿದೀವಿ.
ಸರ್, ಅಲ್ಲ, ರೈತರ ಕಷ್ಟ ಸುಖ ತಮ್ಗೂ.
ಆದಷ್ಟು ಬೇಗ ಕೊಡ್ತೀವಿ. ಈಗ ಪತ್ರಿಕೆಯಲ್ಲಿ ಬಂದಿದೆ, ಮಾಧ್ಯಮದ ಮುಖೇನ ಇವತ್ತು ಸರ್ಕಾರದ ಗಮನಕ್ಕೆ ತಂದಿದ್ದೀರಿ, ಜನಪ್ರತಿನಿಧಿ ಗಮನಕ್ಕೂ ತಂದಿದ್ದೀರಿ. ಆ ಥರ ಆದಷ್ಟು ಬೇಗ ಕೊಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಇದು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಸಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಮಾಡೋದಾದ್ರೆ ಅದು ಇನ್ನೊಂದು ಯೋಜನೆನಲ್ಲಿ ನೇರ ಗ್ರಿಡ್ ಸಪ್ಲೈ ಮಾಡಕ್ಕೂ ಮಾಡ್ಬೋದು.
ಮಾಡಿ ಮಾಡಿ ನೀವು ಗ್ರಿಡ್ಡಿಗೆ ಸಪ್ಲೈ ಮಾಡ್ಕೋಬಹುದು, ಮಾಡಕ್ಕೂ ಅದೊಂದು ಅಡ್ವಾಂಟೇಜ್ ಇದೆ.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತೀರಾ ಅಥವಾ
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ, ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈಗ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ. ಇದರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ ಮಾಡಿದ್ರೆ ಗ್ರಿಡ್ಗೂ ಕೂಡ ತಗೊಳಕ್ಕೂ ಅವಕಾಶ ಇದೆ. ಸೊ ಇದರಲ್ಲಿ ಡಬಲ್ ಅಡ್ವಾಂಟೇಜ್ ಇದೆ. ಇಲ್ಲಿ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಆಗ್ತಾ ಇರ್ತಕ್ಕಂಥ ಯೋಜನೆ ಇದು.
ಬೇರೆ ಮಠದ್ದು ಏನಾದ್ರು ಮಾತಾಡ್ತೀರಾ ಸರ್?
ಪೊಲಿಟಿಕಲ್ ಸರ್, ಅದೇ.
ಪೊಲಿಟಿಕಲ್ ಏನು ಮಾತಾಡ್ತೀರಾ?
ಪೊಲಿಟಿಕಲ್ ಇದು ಡೆವಲಪ್ಮೆಂಟ್
ಹಾಂ, ಅಲ್ಲ ಸರ್,
ಇಲ್ಲ, ಪೊಲಿಟಿಕಲ್ ನಾವು
ಪೊಲಿಟಿಕಲ್ ಬೇಡ
ಸರ್, ಇದು ಈಗ ಈ ರೈತರಿಗೆ ಹಾಲಿನ ಸಬ್ಸಿಡಿ ಕೊಡೋದು ಸರ್.
ಆಫೀಸರ್ಗಳಿದ್ದಾರೆ, ಪಾಲಿಟಿಕ್ಸ್ ಮಾತಾಡೋದು ಬೇಡ, ಕೂತ್ಕೊಳ್ಳಿ.
ಹಾಲಿನ ಸಬ್ಸಿಡಿ ಸುಮಾರು 600 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದಾರೆ.
ನೋಡಿ. ಅಲ್ಲಲ್ಲ, ಈಗ KSRTC ಕೊಡ್ಬೇಕಾಗಿತ್ತು, ಅದು ಕೊಡ್ತೀವಿ ಅಂತ ಹೇಳಿದೆ ಮುಖ್ಯಮಂತ್ರಿಗಳು. ಸರ್ಕಾರದ ಇದೆಲ್ಲ ಇದ್ದೇ ಇರ್ತದೆ, ಅದು ಕೊಡ್ತಾರೆ. ರೈತರಿಗೆ ಯಾವತ್ತೂ ಅನ್ಯಾಯ ಆಗಕ್ಕೆ ಸಾಧ್ಯ ಇಲ್ಲ.
ಅಲ್ಲ,
ಅಲ್ಲ, ತಾವು ಕೂಡ ಪಶುಸಂಗೋಪನೆ ಸಚಿವರಾಗಿದ್ದವರು.
ಹೌದು,
ಸೊ ಯಾಕೆ ಇಷ್ಟೊಂದು ವಿಳಂಬ ಅಂತ ಸರ್?
ಅದು ಕೊಡ್ತಾರೆ, ಯಾರು ಕೊಡೋದಿಲ್ಲ ಅಂತ ಹೇಳಿದ್ರು.
ಸರ್ ಹೇಳಿ ಸರ್, ಇರಿ ಸರ್.
ಕೇಳಿ ಕೇಳಿ, ಎಲ್ಲಾ ಸಬ್ಸಿಡಿ ಸಮೇತ ನಮ್ಮ ಬಡ್ಜೆಟ್ ಅಲ್ಲಿ ಪ್ರೊವಿಷನ್ ಮಾಡಿದೀವಿ.
ಸರ್, ಅಲ್ಲ, ರೈತರ ಕಷ್ಟ ಸುಖ ತಮ್ಗೂ.
ಆದಷ್ಟು ಬೇಗ ಕೊಡ್ತೀವಿ. ಈಗ ಪತ್ರಿಕೆಯಲ್ಲಿ ಬಂದಿದೆ, ಮಾಧ್ಯಮದ ಮುಖೇನ ಇವತ್ತು ಸರ್ಕಾರದ ಗಮನಕ್ಕೆ ತಂದಿದ್ದೀರಿ, ಜನಪ್ರತಿನಿಧಿ ಗಮನಕ್ಕೂ ತಂದಿದ್ದೀರಿ. ಆ ಥರ ಆದಷ್ಟು ಬೇಗ ಕೊಡಿಸ್ತೀವಿ.